Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಮ್ಮ ಮನೆಯಲ್ಲಿ ಮದುವೆ ಕೆಲಸ ಇನ್ನೇನು ಮುಂದುವರೆದಿದೆ. ಭಟ್ರು ಬಂದಿದ್ದರು. ಏನೇನು ಅಡುಗೆ ಮಾಡಿಸೋದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಿತ್ತು. ಮಕ್ಕಳೆಲ್ಲ ಅದರದ್ದೇ ಪ್ಲ್ಯಾನಿಂಗು, ಇದನ್ನು ಮಾಡಿಸಿ ಅದನ್ನು ಮಾಡಿಸಿ ಅಂತ ಅದೊಂದು 2 ಅವರ್ ತೊಗೊಂಡ್ರು. ಕಾಮಿಡಿ ಎಲ್ಲ ಮಾಡಿಕೊಂಡು ನಮಗದು ಬೇಡ ನಮಗಿದು ಬೇಕು ಅಂದ್ಕೊಂಡು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗು ಭೀಮನ ಅಮಾವಾಸ್ಯೆ ಇತ್ತು. ಭೀಮನ ಅಮಾವಾಸ್ಯೆಯಲ್ಲಿ ಬೆಳಗ್ಗೆನೇ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಕಂಕಣ ಕಟ್ಟಿಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರ ಆಶೀರ್ವಾದ ತೊಗೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಡಬೇಕು. ಇಲ್ಲಿ ನಾಗೇಶ್ವರ ಟೆಂಪಲ್ಗೆ ಹೋಗ್ಬಿಟ್ಟು ಬಂದುಬಿಡೋಣ, ನಿಯರೇ ಇದೆ ಅಲ್ವಾ, ಅದು ಮುಗಿಸ್ಕೊಂಬಂದರೆ ಟೈಮ್ ಸೇವ್ ಆಗುತ್ತೆ, ದೂರ ಎಲ್ಲೂ ಬೇಡ ಅಂತೇಳಿ ದೇವಸ್ಥಾನಕ್ಕೆ ಹೊರಡೋಕ್ಕಿದ್ವಿ. ಎಲ್ಲ ಹೊರಟಿದ್ವಿ. ಕವನ, ನಾನು, ದೊಡ್ಡ ಮಗ ಮತ್ತು ನಮ್ಮ ಮನೆಯವರು 4 ಜನ ಹೊರಟ್ವಿ. ಚಿಕ್ಕವನು ಸ್ಕೂಲ್ಗೆ ಹೋಗಿದ್ದ. ಸೊ ನಾವು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋರಿದ್ವಿ. ನಾನು ಇದು ಕಾಲು ತೊಳೆದು ಎಲ್ಲ ಪೂಜೆ ಮಾಡಿ ಅದೆಲ್ಲ ಪದ್ಧತಿ ನಮಗೆ ಗೊತ್ತಿಲ್ಲ, ದೊಡ್ಡವ್ರು ನಡೆಸ್ಕೊಂಡು ಬಂದಿಲ್ಲ ನಮ್ಮ ಮನೆಯಲ್ಲಿ. ಸೊ ನಾನು ಅದನ್ನು ಮುಂದುವರ್ಸ್ಕೊಂಡು ಬಂದಿಲ್ಲ. ಸೊ ಅವತ್ತು ನಮ್ಮ ಗಂಡನ ಆಯಸ್ಸನ್ನು ಬಯಸೋದಾಗಲಿ ಆಶೀರ್ವಾದ ತೊಗೊಳ್ಳೋದಾಗಲಿ ಮುಖ್ಯ. ಪ್ರತಿನಿತ್ಯ ಸಹ ನಾವು ಮಾಡ್ತೀವಿ, ಅದನ್ನು ಬಯಸ್ತೀವಿ ಕೂಡ ದೇವ್ರ ಮುಂದೆ. ಆದ್ರೂ ಅವತ್ತಿನ ವಿಶೇಷ ದಿನದಲ್ಲಿ ಅದನ್ನು ಮಾಡೋದೊಂದು ಒಳ್ಳೆಯದು ಅಂತೇಳ್ಬಿಟ್ಟು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಬಂದ್ವಿ. ಕವನ ಕೈಲೂ ಕಂಕಣ ಕಟ್ಟಿಸ್ಬಿಟ್ಟು ಅವಳ ಕೈಲೂ ಒಂದು ಸಂಕಲ್ಪ ಮಾಡಿಸಿ ಪೂಜೆ ಮಾಡಿಸಿದ್ದೆ. ಸೊ ಈ ದೇವಸ್ಥಾನಕ್ಕೆ ಬಂದುಬಿಟ್ರಂತೂ ಮನಃಶಾಂತಿ <laughs> ತುಂಬ ಸಿಗುತ್ತೆ. ಯಾಕೆಂದರೆ ಈ ದೇವಸ್ಥಾನ ನಮಗೆ ತುಂಬ ಇಷ್ಟ. ನಾನು ತುಂಬ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ ಇದನ್ನಾಗಲೇ. ತುಂಬ ಖುಷಿ ಕೊಡುತ್ತೆ, ಯಾಕೆಂದರೆ ಪೀಸ್ಫುಲ್ಲಾಗಿರುತ್ತೆ ದೇವಸ್ಥಾನ. ಒಂದು ಸಲ ಇಲ್ಲೇ ನಿಯರ್ ಯಾರೇ ಇದ್ದು ನನ್ನ ವ್ಲಾಗ್ನ ನೋಡ್ತಾಯಿದ್ರು ಖಂಡಿತ ಈ ದೇವಸ್ಥಾನಕ್ಕೆ ಅವಾಗವಾಗ ವಿಸಿಟ್ ಮಾಡ್ತಾಯಿರಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿಗೆ ಹೋಗಿ ಬಂದರೆ ಅವತ್ತಿನ ಇಡೀ ದಿನ ನಮಗೆ ಖುಷಿ ಇರುತ್ತೆ. ದೂರದಲ್ಲಿರೋರೆಲ್ಲಾದರೂ ಆದರೂ ಸರಿ ಒಂದು ಸಲ ಈ ದೇವಸ್ಥಾನನ ವಿಸಿಟ್ ಮಾಡಬೇಕು ಅಂದ್ಕೊಂಡು ಖಂಡಿತ ವಿಸಿಟ್ ಮಾಡಿ, ನಿಮಗೂ ಆ ವಿಶೇಷತೆ ತಿಳಿಯುತ್ತೆ, ತುಂಬ ಇಷ್ಟ ಆಗುತ್ತೆ. ಸೊ ನಾವು ದೇವಸ್ಥಾನಕ್ಕೆ ಬಂದುಬಿಟ್ಟು ಇಲ್ಲಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡು ಬಂದಿದ್ವಿ. ಮದುವೆ ಕೆಲಸಗಳೆಲ್ಲ ನಡೀತಾ ಇದೆ, ಮಳೆ ಬರ್ತಾನೇ ಇದೆ ಇನ್ನೂ. ಯಾವಾಗಲೂ ಸ್ವಲ್ಪ ಸ್ವಲ್ಪ ಮಳೆ ಈ ಥರ ನಿಂತಿರುತ್ತೆ.
ಸೊ ನಾವು ದೇವರ ದರ್ಶನ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡ್ಬಿಟ್ವಿ. ಏಕೆಂದರೆ ಮನೆಗೆ ಬಂದರೆ ಅದೇ ಯಥಾ ಪ್ರಕಾರ ಕೆಲಸಗಳು, ಬೇರೆ ಬೇರೆ ಏನೇನೋ ಇದ್ದೇ ಇರುತ್ತೆ ತಲೆಯಲ್ಲಿ ಆಲೋಚನೆಗಳು, ಯಾವಾಗ ಏನು ಕೆಲಸಗಳು ಮಾಡಿ ಮುಗಿಸ್ತೀವೋ ಅನ್ನೋ ಥರ. ಸೊ ಅದ್ರ ನಡುವೆ ಸ್ವಲ್ಪ ಹೊತ್ತು ಸಮಾಧಾನವಾಗಿ ಕೂತ್ಕೊಂಡ್ಬಿಟ್ವಿ. ಅಲ್ಲಿ ಚೆನ್ನಾಗಿ ಅನಿಸ್ತಾ ಇತ್ತು ವಾತಾವರಣ. ನಮ್ಮ ಮನೆಯವರು ಸಮಯ ಕೊಟ್ಟು ನಮ್ಮ ಜೊತೆ ಕಾಲ ಕಳೆದ್ರು. ಯಾಕೆಂದರೆ ಒಂದೊಂದು ಸಲ ಅವರು ಫುಲ್ ಬ್ಯುಸಿ ಆಗಿಬಿಡ್ತಾರೆ, ಸಿಗೋದೇ ಇಲ್ಲ ನಮ್ಮ ಕೈಗೆ, ಕೆಲಸ ಅದು ಇದು ಅಂದ್ಕೊಂಡು. ಸೊ ಅವತ್ತು ಆರಾಮಾಗಿದ್ದರು. ಅವತ್ತು ಇಡೀ ದಿನ ನಮ್ಮ ಜೊತೇಲಿ ಇರ್ತೀವಿ ಅಂತ ಬೆಳಗ್ಗೆನೇ ಪ್ರಾಮಿಸ್ ಮಾಡಿದರು ಅವರು. ಸೊ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಟ್ವಿ ನಾವು. ಮನೆಗೆ ಹೋದ್ಮೇಲೆ ಟಿಫನ್ ಎಲ್ಲ ಮಾಡಬೇಕು, ಏನೂ ತಿಂದ್ಬಿಟ್ಟು ಹೋಗಿರಲಿಲ್ಲ. ಲೆಮನ್ ರೈಸ್ ಮಾಡಿಟ್ಬಿಟ್ಟು ಹೋಗಿದ್ದಿದ್ದು. ರೇಣುನ ಮಾತ್ರ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಸೊ ನಾವು ಮನೆಗೆ ಬಂದಮೇಲೆ ಮತ್ತೆ ಟಿಫನ್ ಮುಗಿಸ್ಕೊಂಡು ಆಮೇಲೆ ಮಧ್ಯಾಹ್ನದ ಅಡುಗೆನೂ ಎಲ್ಲ ಮುಗಿಸ್ಬಿಟ್ಟು ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಏನಾದರೂ ಅಂತೇಳಿ ಬಂದ್ವಿ. ಅಲ್ಲಿ ಜೋಡಿ ಹಸುಗಳು ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದೆ. ನಮ್ಮನೆ ಹತ್ರ ಡೈಲಿ ಹಸುಗಳು ಬರುತ್ತೆ, ಒಂದು 4, 5, 6 ಆ ಥರ. ಆದರೂ ಹೊರಗಡೆ ಎಲ್ಲಾದರೂ ನೋಡಿದಾಗ ಖುಷಿಯಾಗುತ್ತೆ. ಯಾಕೆಂದರೆ ಅವು ನಮಗೆ ಆಶೀರ್ವಾದ ಮಾಡ್ತವೆ ಅಲ್ವಾ. ಅಮೂಕ ಪ್ರಾಣಿಗಳು ನಾವೇನಾದರೂ ಕೊಟ್ಟಿದ್ದನ್ನು ತಿಂದುಬಿಟ್ಟು ಅವು ಆಶೀರ್ವಾದ ಮಾಡೋದ್ರೆ ನಮ್ಗೆ ಅದೇ ಒಂದು ದೊಡ್ಡ ಖುಷಿ. ಸೊ ಮನೆಗೆ ಬಂದು ತಿಂಡಿ ಎಲ್ಲ ಮುಗಿಸಿದಾದ್ಮೇಲೆ ಮಧ್ಯಾಹ್ನದ ಅಡುಗೆ ಕೆಲಸನೂ ಮುಗಿಸ್ಬಿಡ್ತಾ ಇದ್ವಿ. ನನಗೆ ಗಣಿಕೆ ಸೊಪ್ಪು ತುಂಬ ಫ್ರೆಶ್ಶಾಗಿ ಸಿಕ್ಕಿತ್ತು ಇಲ್ಲಿ. ಸೊ ಅದರದ್ದೊಂದು ಚಟ್ನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಗಣಿಕೆ ಸೊಪ್ಪು ಅಂದರೆ ಕಾಸಿನ ಸೊಪ್ಪು ಅಂತಾರೆ, ಗಣಿಕೆ ಸೊಪ್ಪು ಅಂತಾರೆ. ಸೊ ಒಂದೆರಡು ಮೂರು ಹೆಸರಿದೆ ಅದಕ್ಕೆ. ಅದರಲ್ಲಿ ಚಿಕ್ಕ ಚಿಕ್ಕ ಹಣ್ಣು ಬಿಡುತ್ತೆ, ಕಪ್ಪು ಹಣ್ಣು ಬಿಡುತ್ತೆ. ಅದನ್ನೆಲ್ಲ ನಾವು ಚಿಕ್ಕವರಿರುವಾಗ ಅಪ್ಪ ತೋಟಕ್ಕೆಲ್ಲ ಕರ್ಕೊಂಡು ಹೋದರೆ ನಾವು ಆ ಹಣ್ಣನ್ನು ಕಿತ್ಕೊಂಡು ತಿಂತಾಯಿದ್ವಿ. ಆ ಸೊಪ್ಪಿನ ವ್ಯಾಲ್ಯೂ ಏನು ನಮಗೆ ಗೊತ್ತಿರಲಿಲ್ಲ ಆವಾಗ. ಸೊ ಇವಾಗ ಆ ಸೊಪ್ಪು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅದರದ್ದು ಚಟ್ನಿ ಮಾಡ್ತೀನಿ, ಪಲ್ಯ ಸಹ ಮಾಡ್ತೀನಿ. ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಒಳ್ಳೆಯದು, ಖಾರ ಚೆನ್ನಾಗಿರುತ್ತೆ. ಇನ್ನು ಕಲರ್ ಅಂತೂ ಸೊಪ್ಪನ್ನು ನಾವು ಫ್ರೈ ಮಾಡಿ ರುಬ್ಬೋದ್ರಿಂದ ಗ್ರೀನ್ ಕಲರೇ ಬರುತ್ತೆ. ಯಾವ ಒಣಮೆಣಸು ಬಳಸಿದ್ರು ಅಷ್ಟೇ, ಹಸಿಮೆಣಸು ಬಳಸಿದ್ರೂ ಅಷ್ಟೇ. ಸೀಬೆಕಾಯಿಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋ ಪ್ಲ್ಯಾನಿಂಗ್ ನಡೀತಿದೆ ಅಲ್ಲಿ. ಮಕ್ಕಳು ಹೆಚ್ಚಿಬಿಟ್ಟೆಲ್ಲ ಉಪ್ಪು ಖಾರ ಹಾಕ್ತಾಯಿದ್ರು ತಿನ್ನೋಕ್ಕೋಸ್ಕರ. ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಈ ಚಟ್ನಿ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹುಳಿ, ಉಪ್ಪು, ಖಾರ ಎಲ್ಲ ಒಂಥರ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ, ಮುದ್ದೆ ಎಲ್ಲದಕ್ಕೂ ಸೂಟ್ ಆಗುತ್ತೆ.
ನನ್ನ ವಾಯ್ಸಲ್ಲಿ ಇನ್ನೂ ಕ್ಲಿಯರಿಟಿ ಇಲ್ಲ, ಕೋಲ್ಡ್ ಆಗಿದ್ದಿದ್ದರಿಂದ. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಸಹ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ನಾನು ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಅದನ್ನು ರುಬ್ಕೊಳ್ತೀನಿ. ಅದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಮತ್ತೆ ಒಂದು ಒಗ್ಗರಣೆ ಕೊಡಬೇಕು ಅದಕ್ಕೆ. ಆವಾಗ ಅದು ಎಣ್ಣೆಯಲ್ಲೇ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡ್ರೆ ಚಟ್ನಿ 3-4 ದಿವಸ ಇಟ್ಟರು ಕೆಡೋದು ಇಲ್ಲ, ಹಾಗೇ ಇರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಬಿಡ್ತೀನಿ. ಇದು ಚಟ್ನಿ ನನಗೆ ಒಬ್ಬರು ನನ್ನ ಪಕ್ಕದ ಮನೆಯಲ್ಲಿದ್ದವರೊಬ್ಬರು ನನಗೆ ಹೇಳ್ಕೊಟ್ಟಿದ್ದಿದ್ದು. ಸೊ ಅವ್ರು ಮಾಡೋದನ್ನು ನೋಡಿಬಿಟ್ಟು ಆಮೇಲೆ ನಾನು ಕಲ್ತ್ಕೊಂಡೆ ಇದನ್ನು. ಸೊ ನಮ್ಮ ಫ್ಯಾಮಿಲಿಲಿ ಎಲ್ರಿಗೂ ಇಷ್ಟ ಆಯಿತು ಈ ಚಟ್ನಿ, ಎಲ್ರಿಗೂ ಈ ಟೇಸ್ಟ್ ಇಷ್ಟ ಆಯಿತು. ಇದನ್ನು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಒಳ್ಳೆ ಟೇಸ್ಟ್ ಇರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಆಯಿಲಲ್ಲಿ ಸ್ವಲ್ಪ ಆಯಿಲ್ ಜಾಸ್ತಿನೇ ಬೇಕು, ಯಾಕೆಂದರೆ ಫಸ್ಟ್ ನಾವು ಫ್ರೈ ಮಾಡೋಕ್ಕೂ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡಿರ್ತೀವಿ ಅದನ್ನೆಲ್ಲ. ಸೊ ಒಗ್ಗರಣೆ ಕೊಟ್ಟಾಗಲೂ ಸ್ವಲ್ಪ ಎಣ್ಣೆ ಬೇಕಾಗತ್ತೆ, ಏಕೆಂದರೆ ಆ ಥರ ಚೆನ್ನಾಗಿ ಫ್ರೈ ಮಾಡಿಟ್ಟರೆ 3-4 ಡೇಸ್ ಅದು ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಬೇಕಿದ್ದರೆ ಮತ್ತೆ ಬಿಸಿ ಮಾಡ್ಕೊಂಡು ಸಹ ಬಳಸ್ಕೋಬೋದು. ನಾವು ಅದಕ್ಕೆ ರೈಸ್ ಮಾಡಿಕೊಂಡು ಕವನ ಅದಕ್ಕೆ ಮಶ್ರೂಮ್ ಫ್ರೈ ಮಾಡಿದ್ಲು. ಸೊ ಅದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಕವನ ಕೇಳಿದ್ಲು, ಒಂದು ಮೂವಿಗಾದರೂ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ತುಂಬ ದಿವಸ ಆಯ್ತಲ್ವ, ಮತ್ತೆ ಇನ್ನು ಬ್ಯುಸಿ ಆಗಿಬಿಡ್ತೀವಿ, ಸೊ ಒಂದು ಮೂವಿಗೆ ಹೋಗೋಣವಾ ಕೇಳಮ್ಮ ಅಂತ ಹೇಳಿದ್ರು. ನಮ್ಮ ಮನೆಯವ್ರನ್ನ ಕೇಳಿದ ತಕ್ಷಣವೇ ಓಕೆ ಹೇಳ್ಬಿಟ್ರು, ಏನೋ ಗೊತ್ತಿಲ್ಲ, ಫ್ರೀ ಆಗಿದ್ರಲ್ವ, ಹಾಗಾಗಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ನಮಗೂ ಹೊರಗಡೆ ಕರ್ಕೊಂಡು ಹೋದಂಗೆ ಆಗತ್ತೆ ಅಂತೇಳಿ ಓಕೆ ಹೇಳಿದ್ರು. ಸೊ ನಾವೊಂದು ಮೂವಿಗೆ ಬಂದ್ವಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕವನ, ಅಪ್ಪು ಇಬ್ಬರು ಫಸ್ಟೇ ಬಂದುಬಿಟ್ಟಿದ್ರು ಗಾಡಿಯಲ್ಲಿ ಟಿಕೆಟ್ ತೊಗೊಂಡು ಹೋಗೋಕ್ಕೆ, ತೊಗೊಳಕ್ಕೆ, ಯಾಕೆ ಅಂದರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾವೆಲ್ಲ ಆಮೇಲೆ ಬಂದ್ವಿ, ನಮ್ಮ ಮನೆಯವರು, ನಾನು, ನನ್ನ ಚಿಕ್ಕ ಮಗ ಎಲ್ಲ. ಓಕೆ ಫ್ರೆಂಡ್ಸ್, ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.